ಹಲೋ, ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಸೆವೆಂಟಿ ಟು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಆಚೆ ನಿಂತವನ ಯೋಚನೆಗಳು ಎಲ್ಲೆಲ್ಲೋ. ತನ್ನ ಲ್ಯಾಪ್ಟಾಪ್ ಮತ್ತೆ ಆನ್ ಮಾಡಿದವ ಕೆಲಸದಲ್ಲಿ ಮಗ್ನ. ಮತ್ತೆ ವಾಸ್ತವಕ್ಕೆ ಬಂದದ್ದು ಅಗ್ನಿ ಎಂದು ಆಕೆ ಕರೆದಾಗಲೇ. ಅಷ್ಟೇ ನಿಧಾನವಾಗಿ ಅವಳನ್ನ ಅಲ್ಲಿಂದ ಕರೆತಂದು ಮಲಗಿಸಿದ. ಅದೆಷ್ಟು ಸೂಕ್ಷ್ಮವಾಗಿ ಅವ ನಿಭಾಯಿಸಿದನೆಂದರೆ ಎಳೆ ಮಗುವನ್ನು ಅಷ್ಟು ಸೂಕ್ಷ್ಮವಾಗಿ ಎತ್ತಿಕೊಂಡಿದ್ರೋ ಇಲ್ವೋ. ಅವಳಿಗೆ ಬ್ಲಾಂಕೆಟ್ ಹೊದಿಸಿ ಮತ್ತೆ ಏನಾದರೂ ಬೇಕಾ ಪ್ರಶ್ನಿಸಿದ. ಏನು ಬೇಡ, ಕೂತ್ಕೋ ಎಂದವಳು ನಿದ್ರೆ ಮಾಡಲು ಪ್ರಯತ್ನಿಸಿ ಸೋತಳು. ಅದಾದ ಸ್ವಲ್ಪ ಹೊತ್ತಿಗೆ ಗಂಭೀರವಾದ ಯೋಚನೆಯಲ್ಲಿ ಮುಳುಗಿದ್ದ ಅಗ್ನಿಗೆ ನಿದ್ರೆ ಬಾರದೆ ಸಪ್ಪಗೆ ಕುಳಿತ ಮಡದಿಯೆಡೆ ಗಮನವಿರಲಿಲ್ಲ. ಕೋಪವೇ ಬಂದು ಬಿಟ್ಟಿತು ಆಕೆಗೆ. ಅವನ ಕೈನಲ್ಲಿದ್ದ ಮಾರ್ಕರ್ ಕಿತ್ತುಕೊಂಡಳು. ಏನಾಯ್ತು, ಏನಾದರೂ ಬೇಕಿತ್ತಾ? ಅವಳ ವರ್ತನೆಗೆ ಅವಳಿಗತ್ತಿರ ಸರಿದು ಕೇಳಿದ. ಹ್ಞೂ, ಬೇಕಿತ್ತು, ನಿನ್ನ ಜೊತೆ ಮಾತು. ಅಲ್ಲ, ಇಲ್ಲಿ ನಾನೊಬ್ಬಳೇ ಏನು ಮಾಡಲಾಗದೆ ಕೂತಿದ್ದೀನಿ, ನೀನು ಲ್ಯಾಪ್ಟಾಪ್ನಲ್ಲಿ ಮುಳುಗಿ ಹೋಗಿದ್ಯಾ ಬೆಳಗ್ಗೆಯಿಂದ. ನಾನು ಸರಿ ಹೋದಾಗ ಮೊದಲು ಆ ಲ್ಯಾಪ್ಟಾಪ್ನ ಸಾಯಿಸಿ ನಂತರ ನಿನ್ನ ಸಾಯಿಸ್ತೀಯಾ ಹೇಳಿ ಜೋರಾಗಿ ನಕ್ಕ. ಹೇ, ಆ ಬಾಯಲ್ಲಿ ಯಾಕೆ ಯಾವಾಗಲೂ ಕೆಟ್ಟ ಮಾತೇ ಆಡ್ತೀಯ? ಕೋಪ ಬಂದಿತ್ತು ಅವಳಿಗೆ ಮತ್ತಷ್ಟು. ಸುಮ್ಮನೆ ಹೇಳ್ದೆ ಬಿಡು, ನೀನು ಸಾಯಿಸಿದ್ರೂ ನಾನು ಸಾಯೋಲ್ಲ. ಚಿರಂಜೀವಿ ವರ ಪಡ್ಕೊಂಡು ಬಂದಿರೋದು. ಬೇಕಿದ್ರೆ ಯಮಧರ್ಮನನ್ನೇ ಇಲ್ಲೇ ಇರುವಂತ ಇರಿಸ್ಕೊಂಡು ಬಿಡ್ತೀನಿ, ನನ್ನನ್ನು ಕರ್ಕೊಂಡು ಹೋಗೋಕೆ ಬಂದಾಗ. ಗಂಭೀರ ಮುಖಭಾವ ಹೊತ್ತು ಹೇಳಿದ ಅಗ್ನಿ. ಅಗ್ನಿ, ದಯವಿಟ್ಟು ಇದನ್ನು ಬಿಟ್ಟು ಬೇರೆ ಮಾತಿದ್ರೆ ಮಾತಾಡು, ಇಲ್ಲ ಸುಮ್ಮನೆ ನೀನು ಕೆಲಸ ಮಾಡ್ಕೊ. ಇಷ್ಟವಾಗಲಿಲ್ಲ ಆಕೆಗೆ ಆತನ ಮಾತುಗಳು. ಆ ಕೆಲಸ ಇದೆ, ಅದನ್ನು ಮುಗಿಸಿ ಮಾತಾಡ್ತೀನಿ. ಇವಾಗ ಏನಾದರೂ ಸಹಾಯ ಬೇಕಾ? ಮತ್ತೆ ಸ್ವಲ್ಪ ಹೊತ್ತು ನಾನು ಬ್ಯುಸಿ ಅವನೆಂದ. ಹ್ಞೂ, ನನಗೆ ಕೂದಲು ಬಿಚ್ಚಿದೆ, ಸರಿಯಾಗಿ ಎದ್ದು ಕೂರೋಕೆ ಆಗ್ತಿಲ್ಲ, ಚೂರು ಆ ಕೂದಲು ಕಟ್ಟಬೇಕಿತ್ತು. ಹುಸಿ ಕೋಪದಲ್ಲೇ ಹೇಳಿದವಳ ಮಾತಿಗೆ ಒಂದು ನಿಮಿಷ, ಹಾಗಾದರೆ ಇಶಿಕಾನ ಕರಿತೀನಿ ಎಂದು ಎದ್ದು ಹೋಗುವವನನ್ನ ತಡೆದವಳು, ಇಷ್ಟಕ್ಕೆಲ್ಲ ಅವ್ರ್ಯಾಕೆ, ನೀನೇ ಕಟ್ಟು ಎಂದಳು. ಇಷ್ಟೆಲ್ಲ ಕನಸು ಕಾಣಬೇಡಮ್ಮ ಕಡಲು, ನಂಗವೆಲ್ಲ ಬರೋದೂ ಇಲ್ಲ ಎಂದು ಎದ್ದು ಹೋದವನನ್ನೇ ನೋಡಿದಳು. ನೀನಿದೆಯಲ್ಲ, ನೀನು ಯಾವತ್ತೂ ಬದಲಾಗೋಲ್ಲ ಜೋರಾಗೆಂದಳು ಕೋಪದಲ್ಲಿ. ಗೋಡೆಯ ಮೇಲಿನ ಹಲ್ಲಿ ಲೊಚಗುಟ್ಟಿತ್ತು. ಇವಾಗಲಾದರೂ ಸತ್ಯ ಅರ್ಥ ಮಾಡ್ಕೋ, ಅಗ್ನಿ ಯಾವತ್ತೂ ಬದಲಾಗೋಲ್ಲ ಅಂತ ಬಾಗಿಲ ಬಳಿ ಹೋದವ ಹಿಂದಿರುಗಿ ಹೇಳಿದ್ದ. ಕೈಗೆ ಸಿಕ್ಕ ಪೆನ್ ತೆಗೆದು ಎಸೆದಳು. ಅವನ ಶರ್ಟ್ನ ತುದಿಗೆ ಬಿದ್ದಿತ್ತು. ಅವ ಅಲ್ಲಿಂದ ಕಾಲ್ಕಿತ್ತಾಗಿತ್ತು.
ಇಶಿಕಾ ಎಲ್ಲೋದ್ಲು ಭೂರಮಿ? ತನ್ನ ಕೂದಲು ಕಟ್ಟುತ್ತಿದ್ದವಳನ್ನ ಕೇಳಿದಳು ಕಡಲು. ಭಾವನ್ ಜೊತೆಗೆ ಸಿದ್ಧಾರ್ಥ ಅಂಕಲ್ ಮನೆಗೆ ಹೋಗಿದ್ದಾರೆ, ಇನ್ನೇನು ಸಂಜೆ ಒಳಗೆ ಬರ್ತಾರೆ, ತನ್ನ ಕೆಲಸ ಮುಂದುವರಿಸುತ್ತಲೇ ಹೇಳಿದ್ಲು. ಸಪ್ತಮಿ ಅತ್ತೆಗೆ ವಿಷಯ ಗೊತ್ತಾಗಿದೆ, ಅವ್ರಿಗೆ ಹೇಗೆ ಮುಖ ತೋರಿಸ್ಲಿ ಭೂಮಿ, ಏನೋ ಒಂಥರ ಹಿಂಜರಿಕೆ, ಬೇಸರದಲ್ಲೇ ಹೇಳಿದ್ಲು. ಅಯ್ಯೋ, ಅದಕ್ಕೆಲ್ಲ ಯಾಕೆ ಬೇಸರ ಎಂದು ಇನ್ನೂ ಮುಂದೆ ಮಾತನಾಡುವ ಮೊದಲೇ ಮನೆಯ ಮುಂದೆ ಗಲಾಟೆ ನಡೆಯುತ್ತಿತ್ತು. ಭೂರಮಿ, ನೋಡಲ್ಲಿ ಏನದು ಗಲಾಟೆ? ಆಕೆಯ ಮಾತಿಗೆ ತಲೆಯಾಡಿಸಿ ಹೊರಬಂದಿದ್ದಳು. ನಾವು ಮೇಡಮ್ನ ನೋಡಲೇಬೇಕು ಎಂದು ಕಾಲೇಜು ಹುಡುಗರ ಗುಂಪು ರೆಡ್ಡಿಯೊಂದಿಗೆ ಜಗಳ ಮಾಡ್ತಿದ್ರು. ಸರ್ ಬೈತಾರೆ, ಮೇಡಮ್ ನೋಡುವ ಸ್ಥಿತಿಯಲ್ಲಿಲ್ಲ, ಅವ್ರು ಹುಷಾರಾದಾಗ ನಿಮ್ಮ ಕಾಲೇಜ್ ಬಳಿನೇ ಬರ್ತಾರೆ, ಹೀಗೆ ಹೇಳಿದ್ದಿದ್ರೆ ಹೋಗ್ತಿದ್ರೋ ಏನೋ. ಹೇಯ್ ನಡೀರೋ ಇಲ್ಲಿಂದ, ಸಿಕ್ ಸಿಕ್ಕಿದ ಜಾಗಕ್ಕೆಲ್ಲ ನುಗ್ಗೋಕೆ ಇದೇ ನಿಮ್ಮ ಅತ್ತೆ ಮನೆ ಅಂದ್ಕೊಂಡೇನು ಎಂದು ಬೈಯುತ್ತಾ ತಳ್ಳುತ್ತಿದ್ರು ಆ ಹುಡುಗರನ್ನ. ಹ್ಞೂ, ಅತ್ತೆ ಮನೆ ಅಂತಲೇ ಬಂದೆ, ಅತ್ತೆ ಮಗಳನ್ನ ನೋಡೋಕಂತ. ವಿದ್ಯಾರ್ಥಿಯೊಬ್ಬ ರೇಗಿ ಮಾತಿಗೆ ಮಾತು ಬೆಳೆದು ಅದು ದೊಡ್ಡದಾಗಿತ್ತು. ಹೋಗಿ ವಿಷಯ ಭೂರಮಿ ತಿಳಿಸಿದಳು ಕಡಲುವಿಗೆ. ನಿಮ್ಮ ಭಾವ ಎಲ್ಲೋದ್ರು? ಇಷ್ಟು ಜಗಳ ಆದರೂ ಆಸಾಮಿ ಪತ್ತೇನೇ ಇಲ್ಲ ಅಂದರೆ ಹೆಂಗೆ? ಅನುಮಾನದಲ್ಲಿ ಕೇಳಿದ್ದಳು ಕಣ್ಣು ಕಿರಿದಾಗಿಸಿ. ಇಲ್ಲಕ್ಕ, ಭಾವ ಎಲ್ಲೂ ಕಾಣ್ತಿಲ್ಲ, ಹೊರಗಡೆ ಹೋಗೋಕ್ಕೂ ಇವಾಗ ಸ್ವಲ್ಪ ಹೊತ್ತಿನ ಮುಂಚೆ ನನ್ನನ್ನು ರೂಮಿಗೆ ಕಳಿಸಿದ್ರು, ತಯಾರಿಯಲ್ಲಿಯೂ ಇರಲಿಲ್ಲ, ಅಕ್ಕನಿಗೆ ಹೇಳುತ್ತಾ ಯೋಚಿಸುತ್ತಿದ್ದವಳ ಮುಂದೆಯೇ ಬಂದ ಅಗ್ನಿ. ಏನು ಅಕ್ಕ ತಂಗಿ ಇಬ್ಬರು ನನ್ನನ್ನು ನೆನ್ಪು ಮಾಡ್ಕೊಂಡಂತಿತ್ತು, ಒಳ ಬರುತ್ತಲೇ ಹೇಳಿದ. ಆಗಲೇ ರೆಡ್ಡಿಗೆ ಕರೆ ಮಾಡಿದ್ದಳು ಕಡಲು. ರೆಡ್ಡಿ, ಜಗಳ ನಿಲ್ಲಿಸು, ಅಲ್ಲಿರುವ ಒಬ್ರಿಗೆ ಫೋನ್ ಕೊಡು. ಅವಳ ಮಾತಿಗೆ ಎದುರಾಡದೆ ಫೋನ್ ನೀಡಿದ್ದ. ಹಲೋ ಮೇಡಮ್ ಎಂದು ಖುಷಿಯಲ್ಲಿ ಮಾತನಾಡಿದ ಹುಡುಗನಿಗೆ ತಾನು ನಡೆಯಲಾರೆನೆನ್ನುವ ವಿಷಯ ತಿಳಿಸಿ ಸಂದರ್ಭ ಅರ್ಥ ಮಾಡಿಸಿದವಳು, ಇನ್ನೊಂದು ಸ್ವಲ್ಪ ದಿನ ಹುಷಾರಾದ ಮೇಲೆ ನಾನೇ ಬಂದು ನಿಮ್ಮನ್ನ ನೋಡ್ತೀನಿ, ಊಟ ಮಾಡಿಕೊಂಡೇ ಹೋಗಿ ಎಂದವಳು ರೆಡ್ಡಿಯ ಬಳಿಯೂ ಹೇಳಿದಳು, ಆ ಹುಡುಗರಿಗೆ ಊಟ ಇಟ್ಟು ಕಳಿಸು ಎಂದು. ಒಂದೈದು ಜನ ಬಂದಿದ್ರೆ ರೂಮಿಗೆ ಕರೆಸಬಹುದಿತ್ತು, ಆದರೆ ಬಂದಿದ್ದು ಹದಿನೈದು ಇಪ್ಪತ್ತು ಜನರ ಗುಂಪು. ಅವರಲ್ಲಿ ಎಲ್ಲರೂ ವಿದ್ಯಾರ್ಥಿಗಳಲ್ಲ ವಿದ್ಯಾರ್ಥಿಗಳಲ್ಲದೇ ಇದ್ರೆ ಹೀಗೆ ಯೋಚನೆ ಬಂದು ಸುಮ್ಮನಾಗಿದ್ಲು. ಆದರೂ ಆಕೆಗೆ ಮನಸ್ಸು ತಡೆಯಲಿಲ್ಲ. ಒಂದಿಬ್ಬರನ್ನು ನೋಡಲು ಕಳಿಸು ಎಂದಿದ್ದರೂ ಮಿಕ್ಕವರಿಗೆ ಬೇಸರವಾಗ್ತಿತ್ತು. ಯಾರಿಗೂ ಬೇಸರವಾಗುವುದು ಆಕೆಗೆ ಬೇಕಿರಲಿಲ್ಲ. ರೆಡ್ಡಿಗೆ ವಿಡಿಯೋ ಕರೆ ಮಾಡಿ ಅಲ್ಲಿದ್ದ ಎಲ್ಲರೊಡನೆಯೂ ಮಾತನಾಡಿ ಕ್ಷೇಮ ವಿಚಾರಿಸಿ ತನ್ನ ಕ್ಷೇಮ ಸಮಾಚಾರವನ್ನು ತಿಳಿಸಿ ನಿಟ್ಟುಸಿರು ಬಿಟ್ಟಳು. ಪ್ರೀತಿಯಿಂದ ತನಗೆ ಹೀಗಾಗಿರುವ ವಿಷಯ ತಿಳಿದು ನೋಡಲು ಬಂದವರನ್ನ ಹಾಗೆ ಕಳಿಸಲು ಸಾಧ್ಯವಾಗಲಿಲ್ಲ. ಯಾಕೆ ಮಗಳೇ ಯೋಚನೆಯಲ್ಲಿದ್ದೀಯಾ? ಪೂರಿಗೆ ಹಿಟ್ಟು ಕಲಸುತ್ತಲೇ ಮಾಡುವ ಕೆಲಸ ನಿಧಾನವಾಗಿಸಿ ಯೋಚನೆಯಲ್ಲಿ ಮುಳುಗಿ ಮುಳುಗಿದ್ದ ಮಗಳಿಗೆಂದರು ಸಿದ್ಧಾರ್ಥ್. ಅಡುಗೆಯವರು ಬೇಡವೆಂದರೂ ಕೇಳದೆ ಇಂದು ತಾನೇ ಅಪ್ಪನಿಗೆ ಅಡುಗೆ ಮಾಡುವೆನೆಂದು ಹಠವಿಡಿದವಳು ಈ ರೀತಿ ಕುಳಿತದ್ದು ನೋಡಿ ಕೇಳಿದ್ದರು ಸಿದ್ಧಾರ್ಥ್.
ಯೋಚನೆ ಇದೆ ಅಪ್ಪ, ನಾನು ಒಂದು ಕ್ಷಣ ಮೊನ್ನೆ ತಪ್ಪಾಗಿ ಯೋಚಿಸಿದೆ. ಕಡಲು ಮತ್ತೆ ಕನಕನ ಬಗ್ಗೆ ಗೊತ್ತಿದ್ದು ಇದನ್ನ ಕನಕನಿಗೆ ಹೇಳಿದ್ರೆ ಬೇಜಾರಾಗ್ತಾರಾ? ನೇರವಾಗಿ ತಂದೆಯ ಬಳಿಗೆ ಪರಿಹಾರ ಕೇಳಿದ್ಲು. ನೀನು ತಿಳಿದಷ್ಟು ಕನಕ ತಪ್ಪಾಗಿ ಅರ್ಥ ಮಾಡ್ಕೊಳ್ಳಲ್ಲ ಮಗಳೇ, ನೀನು ಚಿಂತೆ ಮಾಡದೆ ಅವನ ಜೊತೆಗೆ ಮನಸ್ಸು ಬಿಚ್ಚಿ ಮಾತಾಡು, ಧೈರ್ಯದ ಮಾತನ್ನಾಡಿದ್ದರು ಸಿದ್ಧಾರ್ಥ್. ಅಷ್ಟೇ ಅಲ್ಲಪ್ಪ, ಕಡಲು, ತೇಜು ಎಲ್ಲ ಒಂದು ಕೇಸ್ನಲ್ಲಿ ಲಾಕ್ ಆಗಿದ್ದಾರೆ. ಇವರ ಎದುರಾಳಿ ಬಹಳ ಸ್ಟ್ರಾಂಗ್ ಆ್ಯಂಡ್ ಇಂಟೆಲಿಜೆಂಟ್. ಅವನಿಂದ ಕನಕನಿಗೇನಾದರೂ ತೊಂದರೆ ಆಗತ್ತಾ ಅಂತ. ಹನಿಮೂನ್ ಸಹ ಕ್ಯಾನ್ಸಲ್ ಆಯಿತು. ಆದರೆ ಅದಕ್ಕೆ ಖಂಡಿತ ಬೇಸರವಿಲ್ಲ, ಮತ್ತೆ ಯಾರಿಗೂ ಏನೂ ಆಗಬಾರ್ದು ಅಂತಷ್ಟೇ ಅವಳೆಂದರೆ ಹಿಂದೆ ನಿಂತಿದ್ದ ಕನಕ. ಧೀರೇಂದ್ರ, ತುಂಬ ದೊಡ್ಡ ತಪ್ಪು ಮಾಡಿದ್ಯಾ. ಇಷ್ಟು ದಿನ ನಾನು ನಿನ್ನ ತಂಟೆಗೆ ಬಂದಿಲ್ಲ, ಆದರೆ ನೀನು ನನ್ನ ಜೀವವನ್ನೇ ಮುಟ್ಟಿದ್ಯಾ. ನಿನ್ನ ಅಂತ್ಯದ ಸಮಯ ಆರಂಭವಾಯಿತು. ಇವಾಗಿಂದ ನಿಮಿಷಗಳನ್ನು ಲೆಕ್ಕ ಮಾಡ್ತಲೇ ಇರು ಹೇಳಿಕೊಂಡವ ತನ್ನ ಲ್ಯಾಪ್ಟಾಪ್ನಲ್ಲಿ ಎಂಟರ್ ಬಟನ್ ಗಟ್ಟಿಯಾಗಿ ಒತ್ತಿದ್ದ ಕೋಪದಲ್ಲಿ. ಹತ್ತತ್ರ ಇಬ್ಬರದ್ದೂ ಒಂದೇ ವಯಸ್ಸು. ಧೀರೇಂದ್ರ ಅಗ್ನಿಗೆ ಹೋಲಿಸಿದ್ರೆ ಏನು, ಇಬ್ಬರು ಒಬ್ರಿಗಿಂತ ಒಬ್ರು ಕದೀಮರೆ. ಅಗ್ನಿ ಹುಡುಗಿಯರಿಂದ ದೂರವಿದ್ದ ಅನ್ನೋದು ಹೊರತುಪಡಿಸಿದ್ರೆ ಇಬ್ಬರು ಸಮ ಸಮ. ಅಣ್ಣ, ಏನು ಮಾಡ್ತಿದ್ದೀರಾ? ಒಳ ಬಂದವನೇ ಕೇಳಿದ್ದ ರೆಡ್ಡಿ. ಯಾಕೆ, ಏನಾದರೂ ಅರ್ಜೆಂಟ್ ಇತ್ತೇನು? ಅವನತ್ತ ನೋಡದೆ ಕೇಳಿದ್ದ. ಹ್ಞೂ ಅಣ್ಣ, ಆ ವೀರೇಶ ಒಂದೇ ಸಮ ಅಳ್ತಾ ಇದ್ದಾನೆ ಫೋನ್ನಲ್ಲಿ, ನೀವೇ ಅವನಿಗೇನಾದರೂ ಹೇಳಿ. ಫೋನ್ ಕೊಟ್ಟ ರೆಡ್ಡಿ. ಅಗ್ನಿ ಅಣ್ಣ, ಆ ಗೋಡನ್ ನಂದಲ್ಲ, ನೀವು ಯಾವಾಗ ಕೊಟ್ರಿ ಅಂತಲೂ ಗೊತ್ತಿಲ್ಲ, ಆದರೆ ನನ್ನನ್ನು ಯಾಕೆ ಅರೆಸ್ಟ್ ಮಾಡಿದ್ದಾರೆ ಇವರು? ಪಿ ಸಿ ಬಳಿ ಕಾಡಿ ಬೇಡಿ ಫೋನ್ ಮಾಡಿಸಿ ಗೋಳಾಡಿದ ವೀರೇಶ್. ಅಯ್ಯೋ ಸಾಕು ನಿಲ್ಸು, ಅವ್ರೇನು ನಿಂಗೆ ಹೊಡೆದ್ರಾ ಬೈದ್ರಾ? ಏನಿಲ್ಲ ತಾನೆ, ಟೈಮ್ ಸರಿಯಾಗಿ ಊಟ ಬೀಳುತ್ತೆ, ಕೆಲಸ ಇಲ್ಲ ಕಾರ್ಯ ಇಲ್ಲ, ನೆಮ್ಮದಿಯಾಗಿರೋಕೇನೋ ದಾಡಿ ನಿಂಗೆ, ನಾಳೆಗೆಲ್ಲ ಸರಿ ಹೋಗತ್ತೆ, ಈ ಕಣ್ಣೀರಿನ ಡ್ರಾಮಾ ಮಾಡೋದು ನಿಲ್ಸು ಎಂದು ಗದರಿದವ ಫೋನ್ ತುಂಡರಿಸಿದ್ದ. ರೆಡ್ಡಿ, ನಾಳೆವರೆಗೂ ಎಲ್ಲಿಯೂ ಯಾರೂ ಹೋಗೋದು ಬೇಡ, ಹಾಗೆ ನೀವು ಇವತ್ತೇ ಹೋಗಿ ತಾತನ ಊರಲ್ಲಿರಿ, ಅಮ್ಮ ಅಪ್ಪ ಜೋಪಾನ, ಹಾಗೆ ಎರಡು ಕುಟುಂಬದವರು ಸಹ. ಆ ಧೀರೇಂದ್ರ ಹೇಗೆ ಬೇಕಾದರೂ ಪ್ಲೇ ಮಾಡ್ತಾನೆ, ನಾವು ಜಾಗರೂಕರಾಗಿರಬೇಕು, ಅರ್ಥ ಆಯ್ತಲ್ಲ? ತುಂಬ ಗಂಭೀರತೆಯಲ್ಲಿ ಹೇಳಿದ. ಸರಿ ಅಣ್ಣ, ಇವಾಗಲೇ ಹೊರಡ್ತೀವಿ, ನೀವು ಅಲ್ಲಿನವ್ರ ಬಗ್ಗೆ ಹೆಚ್ಚು ಚಿಂತೆ ಮಾಡಬೇಡಿ, ನಾವೆಲ್ಲ ನೋಡ್ಕೋತೀವಿ, ಭರವಸೆಯ ಮಾತು ಹೇಳಿ ಹೊರಟ ರೆಡ್ಡಿ. ಅತ್ತಿಗೆ ಹೇಗೆ ಅನ್ನಿಸ್ತಿದೆ ಇವಾಗ? ಕೊಡಬೇಕಾದ ಮೆಡಿಸಿನ್ ಸಮಯಕ್ಕೆ ಸರಿಯಾಗಿ ನೀಡಿ ಅವಳೊಂದಿಗೆ ಮಾತಿಗೆ ಕುಳಿತಿದ್ದಳು ಧರಣಿ. ಇವಾಗ ಸ್ವಲ್ಪ ಪರವಾಗಿಲ್ಲ ಧರಣಿ, ಬಾನು ಎಲ್ಲಿ ಕಾಣ್ತಿಲ್ಲ?
ತೇಜಣ್ಣ ಮತ್ತೆ ಬಾನು ಆಚೆ ಹೋದ್ರು, ಎಲ್ಲಿಗಂತ ಗೊತ್ತಿಲ್ಲ. ಅತ್ಗೆ ಈ ಬಾನು ಹೇಳ್ತಾನೆ ಬೇಕಿದ್ರೆ ಎಲ್ಲಿಗೆ ಅಂತ, ತೇಜಣ್ಣ ಹೇಳಲ್ಲ. ಕೇಳಿದ್ದಕ್ಕೆ ಫಿಲಂ ನೋಡೋದಕ್ಕೆ ಅಂದ್ರು. ನಾನು ಹೆಚ್ಚು ಪ್ರಶ್ನೆ ಮಾಡಲಿಲ್ಲ. ತನಗೆ ತಿಳಿದಷ್ಟು ವಿಷಯ ಅಡೆತಡೆ ಇಲ್ಲದೆ ಹೇಳಿದಳು. ಧಣಿ ಯಾಕೋ ನಿನ್ನನ್ನ ಭೂರಮಿ ಕರೀತಿದ್ಲು ನೋಡೋಗು, ಒಳ ಬಂದವನೇ ಹೇಳಿದ ಅಗ್ನಿ. ಹಾ ಅಣ್ಣ ಎಂದವಳು ಅಲ್ಲಿಂದ ಹೊರಟು ಬಿಟ್ಟಳು. ಯಾಕಗ್ನಿ ಸುಳ್ಳು ಹೇಳ್ದೆ, ಭೂರಮಿ ಕರ್ದೇ ಇಲ್ಲ? ಅವನ ಕಣ್ಣನ್ನೇ ದಿಟ್ಟಿಸುತ್ತಾ ಕೇಳಿದ್ದಳು ಕಡಲು. ಹೀಗೆ ಸುಮ್ಮನೆ ಎಂದವ. ನಿಂಗೆ ಧೀರೇಂದ್ರ ಗೊತ್ತಲ್ಲ? ಓಡಾಡುತ್ತಲೇ ಕೇಳಿದ್ದ. ಯಾವ ಧೀರೇಂದ್ರ? ಗೊಂದಲದಲ್ಲಿ ಕೇಳಿದ್ದಳು. ಹಾವಿನ ದಾಸಪ್ಪನ ತಮ್ಮ. ಅಗ್ನಿ ಮುಂದೇನೋ ಹೇಳುವಾಗ ತಡೆದವಳು, ಹೇ ಒಂದ್ನಿಮಿಷ, ಆ ಹೆಸರು ಕೆಲವೊಂದು ಕಡತಗಳು ಪರಿಶೀಲಿಸುವಾಗ ನೋಡಿದ್ದೀನಿ. ಕೆಲವೊಂದು ಕಡೆ ಅವನ ಮೇಲೆ ದೂರುಗಳು ಇದ್ರೂ ಯಾವುದೇ ಸಾಕ್ಷಿ ಆಧಾರ ಇಲ್ಲ ಅಂತಲ್ಲ, ಅವರು ಅಂತಹ ವ್ಯಕ್ತಿ ಅಲ್ಲವೆಂದು ಸುಮ್ಮನಾದರು. ನಂಗಷ್ಟು ಒಳ್ಳೆ ಅಭಿಪ್ರಾಯ ಬರಲಿಲ್ಲ ಜ್ಞಾಪಿಸಿಕೊಂಡು ಹೇಳಿದ್ಲು. ಹಾ, ಅದೇ ವ್ಯಕ್ತಿ ಧೀರೇಂದ್ರ. ಆದರೆ ನಿನ್ನ ಅಭಿಪ್ರಾಯ ಸರಿಯಾಗಿದೆ ಕಡಲು. ಒಂದೊಮ್ಮೆ ನಾವಿಬ್ರು ಪಾರ್ಟ್ನರ್ಸ್ ಆ್ಯಂಡ್ ಕೆಲವೊಬ್ಬರು ತಿಳಿದ ಪ್ರಕಾರ ಬರೀ ರಾಜಕೀಯ ವ್ಯಕ್ತಿಗಳು ಮಾತ್ರವಲ್ಲ, ಇಂಥ ವ್ಯಕ್ತಿಗಳು ಸದ್ದಿಲ್ಲದೆ ಇರ್ತಾರೆ. ಆದರೆ ಕ್ರೈಮ್ ಮಾಡುವವರು ಮಾಡಿಸುವವರು ದುಡ್ಡಿಗಾಗಿ ಬರೀ ರಾಜಕೀಯದವರೇ ಅಂತ ಎಲ್ಲೆಡೆ ಬಿಂಬಿಸ್ಬಿಟ್ಟಿದ್ದಾರೆ. ನಾವು ಅಂಥವರೇ, ಆದರೂ ನಮಗಿಂತ ತುಂಬ ಕೆಟ್ಟ ಜಂತುಗಳು ಇವರು. ಅವರನ್ನ ಕೆಟ್ಟವರು ಅಂತ ನಾನು ಹೇಳೋಕ್ಕಾಗಲ್ಲ, ಕಾರಣ ನಾವು ಅವರೇ ಅಲ್ವೇ? ಹೆಂಡತಿಯ ಎದುರು ಮುಚ್ಚುಮರೆ ಇಲ್ಲದೆ ಹೇಳಿದ. ಅದು ಗೊತ್ತಿರುವ ವಿಷಯವೇ ಅಲ್ವೇ? ಅಗ್ನಿ, ನೀನು ಯಾಕೆ ಶರಣಾಗಬಾರ್ದು ಕಾನೂನಿಗೆ? ಸಾಕು ಇಷ್ಟು ದಿನ ಮಾಡಿದ ತಪ್ಪುಗಳು, ಮತ್ತೆ ಹೊಸ ಮನುಷ್ಯನಾಗಿರಬಹುದಲ್ಲ, ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಿ. ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ್ದಳು ಕಡಲು. ಇದೇ ಮಾತನ್ನ ನಾನು ನಿನ್ನಿಂದ ನಿರೀಕ್ಷೆ ಮಾಡಿದ್ದೆ ಸಹ, ಆವಾಗಲೇ ಹೇಳಿದ್ದೀನಿ ಮತ್ತೂ ಯಾವಾಗಲೂ ಹೇಳ್ತೀನಿ. ಈ ಶರಣಾಗತಿ ಅಗ್ನಿ ಯಾವತ್ತೂ ಸಹಿಸದ ಮಾತು. ಕೋಪ ಬಂದಿತ್ತಾದರೂ ಅವಳ ಮುಂದೆ ತೋರ್ಪಡಿಸಲಿಲ್ಲ ಅವ. ಬಾಗಿಲು ಬಡಿದ ಶಬ್ದಕ್ಕೆ ಅತ್ತ ನೋಡಿದರಿಬ್ಬರು. ತೇಜು ಮತ್ತೆ ಬಾನು ನಿಂತಿದ್ರು. ಬನ್ನಿ ಒಳಗೆ, ಕಡಲುನೇ ಆಹ್ವಾನಿಸಿದಳು. ಕಡಲು, ಅಗ್ನಿ ಸರೆಂಡರ್ ಆಗೋದು ನಮ್ಮ ಕನಸೇ ಸರಿ. ಇದಕ್ಕಿಂತ ನಾನೊಂದು ಒಳ್ಳೆ ಉಪಾಯ ಹೇಳ. ಪೊಲೀಸಾಗಿ ನನ್ನ ಯೋಚನೆ ತಪ್ಪೇ, ಆದರೂ ಬದಲಾವಣೆ ಆದರೆ ಒಂದು ಅವಕಾಶ ಕೊಡೋದ್ರಲ್ಲಿ ತಪ್ಪಿಲ್ಲ ಎಂದವ. ನೀನು ಯಾಕೆ ಕಡಲು ಜೊತೆಗೆ ಇದ್ದು ಇದೆಲ್ಲ ಬಿಟ್ಟು ಒಳ್ಳೊಳ್ಳೆ ಕೆಲಸಗಳಲ್ಲಿ ಕೈ ಜೋಡಿಸಬಾರ್ದು ಅಗ್ನಿ? ನಿನ್ನ ಬದಲಾವಣೆಯನ್ನೇ ನಾವೆಲ್ಲ ಬಯಸೋದು. ನಮ್ಮ ಪ್ರೀತಿ ಪಾತ್ರರಿಗೆ ಇಷ್ಟು ನಮ್ಮಿಂದ ಮಾಡಲಾಗದು ಅಂದರೆ ಹೇಗೆ ಹೇಳು? ನಿನ್ನ ಹೆಂಡತಿಗೆ ನನ್ನ ಪ್ರಕಾರ ಕೊಡೋ ಜೀವನದ ಅದ್ಭುತ ಉಡುಗೊರೆಯೇ ನಿನ್ನ ಬದಲಾವಣೆ. ಅಷ್ಟು ಪ್ರೀತಿಸುವವಳಿಗೆ ಇಷ್ಟು ಮಾಡಲು ನಿನ್ನಿಂದ ಆಗೋಲ್ವಾ? ಕಡಲು, ಬಾನು, ತೇಜು ಮೂವರು ಕಣ್ಸನ್ನೆಯಲ್ಲೇ ಮಾತನಾಡಿಕೊಳ್ಳುತ್ತಲೇ ಹೇಳಿದ್ರೆ, ಸಾಕು ನಿಲ್ಸಪ್ಪ ನಿನ್ನ ಭಾಷಣ, ನಂಗಿಂತ ನೀನೇ ಹೆಚ್ಚು ಹೇಳ್ಬಿಟ್ಟೆ. ಧನ್ಯವಾದಗಳು ಎಲ್ಲರಿಗೂ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.